ನಮಸ್ಕಾರ, ನನ್ನ ಹೆಸರು ಶಿರಲಿಂಗಾಚಾರಿ. ನನ್ನ ಹೆಸರು ಶಿರಲಿಂಗಾಚಾರಿ ಅಂತ ತಿಳಿಸುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂದರೆ, ಒಂದು ಗಿಡ ಮೂಲಿಕೆಯನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಅದು ಯಾವ ರೀತಿ ಇದೆ ಅಂತ ನಿಮಗೆ ತೋರ್ಸೋಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ನೋಡ್ಕೊಂಡು ಬರೋಣ.
ಮಾತೆ ಶ್ರೀ ಕಾಳಿಕೆ ದೇವಿ ಸುಕ್ಷೇತ್ರ ಚೇಗುಂಟ. ಈ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ, ಆ ಜಗನ್ಮಾತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಂತ ತಿಳಿಸುತ್ತಾ, ಇವತ್ತ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂತಂದ್ರೆ, ನಮ್ಮ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ಈ ಕಾರ್ಯಕ್ರಮವನ್ನು ತಿಳಿಸಿ ವೇಗವಾಗಿ ಬೆಳೆಸಿ ಅಂತ ಹೇಳುತ್ತಾ, ಇವತ್ತ ಯಾವುದೋ ಒಂದು ಒಂದು ಗಿಡಮೂಲಿಕೆಯ ಬಗ್ಗೆ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಅದು ಯಾವ ಗಿಡಮೂಲಿಕೆಯಪ್ಪ ಅಂತಂದ್ರೆ ನೊಣಸೂತ್ಕ. ನೊಣಸೂತ್ರ ಒಂದು ಗಿಡದ ಬಗ್ಗೆ ನಾನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ನಿನ್ನೆ ಒಂದು ಒಂದು ಒಳ್ಳೆ ನಕ್ಷತ್ರ ಇರ್ಲಕ್ಕ ಒಂದು ನಿನ್ನೆ ಒಂದು ಒಳ್ಳೆ ನಕ್ಷತ್ರ ಇತ್ತು. ಆ ನಕ್ಷತ್ರ ಇದ್ದ ಸಲುವಾಗಿ ಹೋಗೇಸಿ ಒಂದು ನೊಣಸೂತ್ಕ ತಂದಿದ್ದೀನಿ. ಆ ನೊಣಸೂತ್ಕವನ್ನು ನಿಮಗೆಲ್ಲರಿಗೆ ತೋರಿಸ್ತಾ ಇದ್ದೀನಿ. ಅದು ಏನೇನು ಕೆಲಸ ಮಾಡ್ತದೆ, ಎದ್ರ ಸಲುವಾಗಿ ಹಾಕ್ಬೇಕು ಎಲ್ಲವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಹೇಗಿದೆ ಅಂದ್ರೆ ನೋಡ್ರಿ, ಇದು ನೊಣಸೂತ್ಕ. ಇದು ನಿನ್ನೆ ಒಂದು ರವಿವಾರ ಇರೋದು ಇತ್ತು, ಹಂಗೆ ಒಂದು ಒಳ್ಳೆ ನಕ್ಷತ್ರನೂ ಇತ್ತು. ಆ ನಕ್ಷತ್ರದ ಹೋಗಿಬಿಟ್ಟು ನಾನು ನೊಣಸೂತ್ಕವನ್ನು ತಂದಿದ್ದೀನಿ. ಒಂದು ಗುಡ್ಡದೊಳಗಡೆ ಇತ್ತು. ಆ ಗುಡ್ಡಕ್ಕೆ ನಾನು ಒಂದು ಎರಡು ಕಿಲೋಮೀಟರ್ ಒಂದು ಪಾದಯಾತ್ರೆ ಮಾಡಿಬಿಟ್ಟು, ಆ ಗುಡ್ಡದೊಳಗೆ ವಿಧಿ ವಿಧಾನ ತಗಟ ಪೂಜೆ ಮಾಡಿಬಿಟ್ಟು ನೊಣಸೂತ್ಕವನ್ನು ತಂದುಬಿಟ್ಟಿದ್ದೀನಿ. ಆ ಗುಡ್ಡದೊಳಗಡೆ ಏನು ಗಾಡಿ ಹೋಗಲ್ಲ, ಮತ್ತೊಂದಿಲ್ಲ, ಪೂರ್ತಿ ನಡ್ಕಂತೆ ಹೋಗ್ಬೇಕು. ನಡ್ಕಂತ ಹೋಗಿ ತಂದಿದ್ದೀನಿ ಈ ನೊಣಸೂತ್ಕನ. ಈ ನೊಣಸೂತ್ಕ ಏನೇನು ಕೆಲಸ ಮಾಡ್ತದಪ್ಪ ಅಂತಂದ್ರೆ, ಒಂದು ಅಂಗಡಿ ಗಿರಾಕಿಗೆ ತಾಯ್ತದೊಳಗಡೆ ಹಾಕ್ಬೋದು, ಮತ್ತೆ ಒಂದು ಫೋಟೋ ಕಟ್ಟಿನೊಳಗನು ಇದು ವ್ಯವಹಾರಕ್ಕೆ ಬರುತ್ತದೆ, ಒಂದು ಬಿಸ್ನೆಸ್ಸಿಗೆ ಬರುತ್ತದೆ. ಒಂದು ಪ್ರತಿಯೊಂದು ಫ್ಯಾಕ್ಟ್ರಿ ನಡೀತಾ ಇಲ್ಲ ಅಂದ್ರೂ ಅದರೊಳಗಡೆ ಹಾಕ್ಬೋದು. ಮತ್ತೆ ಒಂದು ಅಂಗಡಿ ನಡೀತಾ ಇಲ್ಲ ಅಂದ್ರೂ ತಾಯ್ತದಾಗ ಹಾಕ್ಬೇಕಾಗ್ತದ. ಪ್ರತಿಯೊಂದು ನಮ್ ಕೆಲಸ ಆಗ್ತಾ ಇಲ್ಲ ಅಂದ್ರೂ ಇದು ತಾಯ್ತದೊಳಗೆ ಹಾಕ್ಬೇಕಾಗ್ತದ. ಒಂದು ನೊಣ ಸೂತ್ಕ ಅಂದ್ರೆ ಈ ಗಿಡಕ್ಕೆ ನೊಣಗಳು ಮುಕ್ಕುರ್ತವೆ, ಒಂದು ಇರುವೆಗಳು ಮುಕ್ತವೆ. ಅದೇ ತರ ಈ ತಾಯ್ತದೊಳಗೆ ಇದನ್ನ ಹಾಕ್ಬಿಟ್ರೆ ಸಾಕು, ಗಿರಾಕಿಗಳು ನೊಣದ ತರ ಮುಕ್ರಂತ ಒಂದು ಕೆಲಸ. ಒಂದು ಬಿಸ್ನೆಸ್ ಆಗ್ಲಿಲ್ಲ ಅಂದ್ರೆ ಎಲ್ಲಾರು ಬಂದು ನಮ್ಮ ಹತ್ರನೇ ಬಿಸ್ನೆಸ್ ಮಾಡ್ಕೊಂತ ಒಂದು ಕೆಲಸ ಆಗ್ತದ. ಮತ್ತೆ ಎಲ್ಲ ವ್ಯವಹಾರಗಳು ಆತವ. ಮತ್ತೆ ಸರ್ವ ಕಾರ್ಯದಲ್ಲಿನೂ ಕೆಲಸ ಮಾಡ್ತದ. ಒಂದು ಕೋರ್ಟ್ ಕಚೇರಿಯಲ್ಲಿ ವಶೀಕರಣ ಮಾಡ್ತದ ತಾಯ್ತದಾಗ ಹಾಕಿದ್ರೆ. ಮತ್ತೆ ಪ್ರತಿಯೊಂದನು ಕೆಲಸ ಮಾಡ್ತದ. ಅಂಗಡಿ ಬಿಸ್ನೆಸ್ಸಿಗೆ ಮಾಡ್ತದ, ವಶೀಕರಣಕ್ಕೆ ಮಾಡ್ತದ. ಪ್ರತಿ ಒಂದು ಕೆಲಸ ಆಗ್ತಿಲ್ಲ ಅಂದ್ರೆ ಆ ಕೆಲಸಗಳನ್ನು ಮಾಡಕ್ ಹೇಳಿ ಅಂತ ಕೆಲಸ ಮಾಡ್ತದ. ಪ್ರತಿಯೊಂದು ಕೆಲಸ ಮಾಡ್ತದ ಈ ನೊಣಸೂತ್ಕ.
ಇದು ಅಂಗಡಿಯಾಗ ತಂದಿರೋದಲ್ಲ ನೋಡ್ರಿ, ಎಷ್ಟು ಹಚ್ಚಿಗಿದೆ. ಇನ್ನ ಇನ್ನ ಒಣಗಿಸ್ಬೇಕಿದು. ಒಣಗಿಸಿ ಒಣಗಿಸ್ಬಿಟ್ಟು ನಾವು ಒಂದು ಡಬ್ಬಿ ಒಳಗೆ ಹಾಕೊಂಡು ಇಟ್ರೆ ಮಾತ್ರನೇ ಚೆನ್ನಾಗಿ ಆಗ್ತದ. ಇದು ಹಸಿದ್ ಹಾಕಿದ್ರೆ ಕೆಲಸ ಆಗಲ್ಲ, ಒಣಗಿಸ್ಬೇಕಿದು, ನೆರಳಲ್ಲೇ ಒಣಗಬೇಕು. ಒಣಗಿದ ಮೇಲೆ ಇದನ್ನ ನಾವು ಒಂದು ಡಬ್ಬೆ ಒಳಗೆ ತುಂಬ್ಕೊಂಡ್ಬಿಟ್ಟು ತಾಯ್ತದೊಳಗೆ ಹಾಕಿದ್ರೆ ಪ್ರತಿಯೊಂದು ಕೆಲಸ ಮಾಡ್ತದ, ವಶೀಕರಣ ಮಾಡ್ತದ, ವ್ಯವಹಾರ ಕೆಲಸ ಮಾಡ್ತದ, ಅಂಗಡಿ ಗಿರಾಕಿ ಮಾಡ್ತದ, ಬಿಸ್ನೆಸ್ ಕೆಲಸ ಮಾಡ್ತದ, ಪ್ರತಿಯೊಂದು ಕೆಲಸಗಳನ್ನು ಮಾಡ್ತದ ಈ ನೊಣ ಸೂತ್ಕ. ಈ ಅಮ್ನೋರ್
ಆಶೀರ್ವಾದದಿಂದ ನಿನ್ನೆ ಒಂದು ಬೆಟ್ಟಕ್ಕೆ ಹೋಗಿ ನೊಣ ಸೂತ್ಕ ತರುವಂಥ ಒಂದು ಕೆಲಸ ಆಗಿದೆ. ಜೈ ಕಾಳಿಕೆ ಮಾತೆ ಅಂತ ನಮಸ್ಕಾರ ಮಾಡುತ್ತಾ, ಅಮ್ಮನವ್ರ ಆಶೀರ್ವಾದದಿಂದ ಯಾವ್ದು ಕೆಲಸಗಳಾಗೋದಲ್ಲ. ಫಸ್ಟಿಗೆ ತಂದು ಕೇಸಿ ಅಮ್ಮನವ್ರ ಗುಡಿಗೆ ಇಟ್ಟಾಕಿನ ಆಶೀರ್ವಾದ ಆಗ್ಲಂತ.
ನಾನು ಒಂದು ಆಕಿನ ದೃಷ್ಟಿ ಅದ್ರ ಮೇಲೆ ಬಿದ್ರೆ ಇನ್ನ ಎಷ್ಟೋ ಕೆಲಸಗಳಾಗ್ತಾವಂತ ಒಂದು ನೊಣ ಸೂತ್ಕನನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ರು ನೋಡ್ರಿ, ಈ ತರ ನೊಣ ಸೂತ್ಕ ಸಿಕ್ಕರೆ ನೀವು ತಗರಿ, ಯೂಸ್ ಮಾಡ್ಕೇರಿ, ತಾಯ್ತದೊಳಗಡೆ ಹಾಕಿರಿ, ಒಳ್ಳೆ ಕೆಲಸಗಳಾಗ್ತದ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಜೈ ಕಾಳಿಕ ಮಾತೆ.